Doval ಭೇಟಿ ಮೇಲೆ ಜಗತ್ತಿನ ಕಣ್ಣು. ಚೀನಾಗೆ ಹಾರಿದ್ದೇಕೆ ಭಾರತದ NSA? ಬದ್ದ ವೈರಿಗಳ ಸಂಬಂಧಕ್ಕೆ ದೊಡ್ಡ ತಿರುವು. ನಮಸ್ಕಾರ ಸ್ನೇಹಿತರೆ, ಒಂದ್ ಕಡೆ ಬಾಂಗ್ಲಾ ಸಂಘರ್ಷ, ಇನ್ನೊಂದ್ ಕಡೆ ಇಸ್ರೇಲ್ ಕದನ, ಮತ್ತೊಂದು ಕಡೆ ರಷ್ಯಾ ಯುಕ್ರೇನ್ ಯುದ್ಧ, ಹೀಗೆ ಜಗತ್ತಲ್ಲಿ ನಾನಾ ಬೆಳವಣಿಗೆಗಳು, ನಾನಾ ಪಲ್ಲಟಗಳ ನಡುವೆ ಏಷ್ಯಾದಲ್ಲಿ ಮತ್ತೊಂದು ದೊಡ್ಡ ಬೆಳವಣಿಗೆಯಾಗಿದೆ. ಶತಮಾನದ ಶತ್ರುಗಳು ಅಂತ ಕರೆಸ್ಕೊಳ್ತಿರೋ ಭಾರತ China ನಡುವೆ ಇಂಪಾರ್ಟೆಂಟ್ ಮೀಟಿಂಗ್ ನಡೆದಿದೆ. ಭರ್ತಿ 5 ವರ್ಷಗಳ ನಂತರ ಭಾರತದ ನಿಯೋಗ ಚೈನಾಗೆ ಭೇಟಿ ಕೊಟ್ಟಿದ್ದು, ಭಾರತದ ಜೇಮ್ಸ್ ಬಾಂಡ್ ಖ್ಯಾತಿಯ Ajit Doval ಮತ್ತೊಮ್ಮೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದಾರೆ. Ajit Doval ಆ್ಯಂಡ್ ಟೀಮ್ ಚೀನಾದ ವಿದೇಶಾಂಗ ಸಚಿವರನ್ನ ಕೂಡ ಭೇಟಿ ಮಾಡಿ ಗಡಿ ಬಗ್ಗೆ ಡಿಸ್ಕಷನ್ ಮಾಡಿದೆ. ಎರಡು ರಾಷ್ಟ್ರಗಳ ಸಂಬಂಧದಲ್ಲಿ ಹೈ ಲೆವೆಲ್ ಮೀಟಿಂಗ್ ಆಗಿದೆ, ದೊಡ್ಡ ಚಾಪ್ಟರ್ ಓಪನ್ ಆಗಿದೆ ಅಂತಲೇ ಬಣ್ಣಿಸಲಾಗ್ತಾ ಇದೆ. ಅಷ್ಟೇ ಅಲ್ಲ, ಇದನ್ನ ಹೀಗೆ ಮೇಂಟೈನ್ ಮಾಡಿಕೊಂಡು ಹೋಗೋಣ ಅಂತ ಚೀನಾದ ಉಪಾಧ್ಯಕ್ಷ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ Ajit Doval ಚೀನಾಗೆ ಹೋಗಿ ಮಾಡಿದ್ದೇನು? ಗಡಿಯಲ್ಲಿ ಡಿಸೆಂಗೇಜ್ಮೆಂಟ್ ಆಗ್ತಿದ್ದ ಹಾಗೆ ಚೀನಾಗೆ ಹೋದ Ajit Doval ಅಲ್ಲಿ ಯಾವ ಕರಾಮತ್ತನ್ನ ಮಾಡಿದ್ರು? ಗಡಿ ಸಮಸ್ಯೆ ಕಂಪ್ಲೀಟ್ ಆಗಿ ಮುಗಿಯೋವರೆಗೂ ಮಾತಾಡಲ್ಲ ಅಂತ ಇದ್ದ ಭಾರತ ಡಿಸೆಂಗೇಜ್ಮೆಂಟ್ ಆಗ್ತಿದ್ದ ಹಾಗೆ ಈ ದೊಡ್ಡ ಹೆಜ್ಜೆ ಇಟ್ಟಿದ್ಯಾಕೆ? ಮೊನ್ನೆ ಮೊನ್ನೆ ತನಕ ಹೂಂಕರಿಸ್ತಾ ಇದ್ದ China ಕೂಡ ಭಾರತದ ವಿಚಾರದಲ್ಲಿ ಸಾಫ್ಟ್ ಆಗಿ ಇದ್ದಕ್ಕಿದ್ದ ಹಾಗೆ ವರ್ತಿಸೋಕೆ ಶುರು ಮಾಡಿರೋದು ಯಾಕೆ? ಈ ಒಂದೇ ಒಂದು ಮೀಟಿಂಗ್ ಇಷ್ಟು ಸಂಚಲನ ಸೃಷ್ಟಿ ಮಾಡ್ತಿರೋದು ಯಾಕೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. 5 ವರ್ಷಗಳ ನಂತರ ಮೀಟ್, ಸ್ಪೆಷಲಿಸ್ಟ್ಗಳ ಮಧ್ಯೆ ಟಾಕ್. ಸ್ನೇಹಿತರೆ, ಡಿಸೆಂಬರ್ 18ನೇ ತಾರೀಕು ತಮ್ಮ ತಂಡದ ಸಮೇತ Ajit Doval ಚೀನಾಗೆ ಭೇಟಿ ಕೊಟ್ಟಿದ್ರು. ಅಲ್ಲಿ ವಿದೇಶಾಂಗ ಸಚಿವ Wang Yi ಮತ್ತು China ಉಪಾಧ್ಯಕ್ಷ ಹಾನ್ ಝೆಂಗ್ ಜೊತೆಗೆ ಮಾತನಾಡಿದ್ರು. ಇದು ಉಭಯ ದೇಶಗಳ ನಡುವಿನ ಸ್ಪೆಷಲ್ ರೆಪ್ರೆಸೆಂಟೇಟಿವ್ ಡೈಲಾಗ್ ಅಂತ ಎರಡು ರಾಷ್ಟ್ರಗಳು ಹೇಳಿದ್ವು. ಸ್ನೇಹಿತರೆ, ಸಭೆಯ ಮಹತ್ವ ಅರ್ಥ ಆಗಬೇಕು ಅಂದರೆ ಈ ಸ್ಪೆಷಲ್ ರೆಪ್ರೆಸೆಂಟೇಟಿವ್ ಡೈಲಾಗ್ ಬಗ್ಗೆ ತಿಳ್ಕೋಬೇಕು. ಇದು 2003ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಇದ್ದಾಗ ಮಾಡಿಕೊಂಡ ವ್ಯವಸ್ಥೆ. ಗಡಿ ಸಮಸ್ಯೆ ಬಗೆಹರಿಸ್ಕೊಳ್ಳೋಕೆ, ಶಾಂತಿ ಕಾಪಾಡೋಕೆ ಸ್ಥಾಪನೆ ಮಾಡಲಾಗಿತ್ತು. ಒಂದು ವರ್ಷ ಚೀನಾದಲ್ಲಿ, ಇನ್ನೊಂದು ವರ್ಷ ಭಾರತದಲ್ಲಿ ಈ ಮೀಟಿಂಗ್ ನಡೀತಾ ಇತ್ತು. 2003ರಿಂದ 19ರ ತನಕ ಕಂಟಿನ್ಯೂಸ್ ಆಗಿ ನಡ್ಕೊಂಡ್ ಬರ್ತಾ ಇತ್ತು. ಆದರೆ 2020ರಲ್ಲಿ ಗಲ್ವಾನ್ ಸಂಘರ್ಷ ಆಯ್ತಲ್ಲ, China ಸೈನಿಕರು ಕಿರಿಕ್ ಶುರು ಮಾಡಿದ್ರಲ್ಲ, ಆ ಬಳಿಕ ಉದ್ವಿಗ್ನತೆ ಹೆಚ್ಚಾಯಿತು. ಪರಿಣಾಮ ಎರಡೂ ದೇಶಗಳ ಶತ್ರುತ್ವ ಜಾಸ್ತಿ ಆಯಿತು. ಭಾರತದ ವಿರುದ್ಧ China ಗೂಢಚರ್ಯ ಮಾಡೋದು, ಹಿಂದೂ ಮಹಾಸಾಗರದಲ್ಲಿ ಹಡಗನ್ನು ಕಳಿಸಿ ಮೂಗು ತೂರಿಸೋದು ಶುರು ಮಾಡ್ತು. ಭಾರತ ಕೂಡ ಚೀನಾವನ್ನು ಗುರಿಯಾಗಿಸಿ ಆಯುಧ ಪರೀಕ್ಷೆ ಮಾಡೋದು, ಅಮೆರಿಕದೊಂದಿಗೆ ಸಂಬಂಧ ವೃದ್ಧಿ ಮಾಡೋದು, China ಮೂಲದ ಆ್ಯಪ್ಗಳನ್ನು ಬ್ಯಾನ್ ಮಾಡೋದು, ಚೀನಾದ ಶತ್ರುಗಳಿಗೆ ಫಿಲಿಪೈನ್ಸ್ಗೆ ಬ್ರಹ್ಮೋಸ್ ಕಳಿಸ್ಕೊಡೋದು ಎಲ್ಲ ಮಾಡಿತ್ತು. ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಒಬ್ರಿಗೊಬ್ರು ರಾಜತಾಂತ್ರಿಕ ಸಮರ ಮಾಡ್ತಾ ಇದ್ರು. ಗಡಿಯಲ್ಲೂ ಸೇರಿಗೆ ಸವಾಸೆ ಇರುವಂಥ ಸೇನೆ ನಿಯೋಜನೆ ಮಾಡಿ ಎದೆಗೆದೆ ಕೊಟ್ಟು ನಿಂತ್ಕೊಂಡಿದ್ರು ಎರಡು ಕಡೆಯವರು. ಪರಿಣಾಮ 2019ರ ಡಿಸೆಂಬರ್ನಲ್ಲಿ ದಿಲ್ಲಿಯಲ್ಲಿ ನಡೆದಿದ್ದ ಸಭೆ ಬಿಟ್ಟರೆ ವಿಶೇಷ ಪ್ರತಿನಿಧಿ ಮೀಟಿಂಗ್ ನಡೆದಿರಲಿಲ್ಲ. ಇನ್ನೇನು ಇವರಿಬ್ಬರು ಸರಿ ಆಗೋದೇ ಇಲ್ಲವೇನೋ, ಕತೆ ಮುಗೀತ್ ಅನ್ನೋ ಮಟ್ಟಿಗೆ ಸಂಬಂಧಗಳು ಹಾಳಾಗಿದ್ವು. ಆದರೆ ಈಗ ಮತ್ತೆ ಇದ್ದಕ್ಕಿದ್ದ ಹಾಗೆ ಎಲ್ಲವೂ ಬದಲಾಗ್ತಾ ಇದೆ. ಸಭೆ ವೇಳೆ ಎರಡು ರಾಷ್ಟ್ರಗಳ ಸಂಬಂಧದ ಬಗ್ಗೆ ಚರ್ಚೆ ನಡೆಸಲಾಗಿದೆ. ಅಲ್ಲದೆ ಈಗ ಮಾತುಕತೆಗೆ ಒಂದು ಮೊಮೆಂಟಮ್ ಸಿಕ್ಕಿದೆ. ಅದನ್ನು ಹೀಗೆ ಮುಂದುವರಿಸ್ಕೊಂಡು ಹೋಗೋಣ, ಜಗಳ ಬೇಡ ಅಂತ ಚೀನಾದ ವೈಸ್ ಪ್ರೆಸಿಡೆಂಟ್ ಹಾನ್ ಝೆಂಗ್ ಹೇಳಿದ್ದಾರೆ. ಇಬ್ಬರು ಪರಸ್ಪರ ನಂಬಿಕೆ ಬೆಳೆಸಿಕೊಳ್ಳಬೇಕು, ಮಾತುಕತೆ ಇನ್ಮೇಲೆ ಶುರು ಮಾಡೋಣ ಅಂತ ಹೇಳಿದ್ದಾರೆ. ಭಾರತ ಕೂಡ ಇಲ್ಲಿ ಪಾಸಿಟಿವ್ ರಿಯಾಕ್ಷನ್ ಕೊಟ್ಟು ಬಂದಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಹಾಗಿದ್ರೆ ಈ ಬದಲಾವಣೆಗೆ ಕಾರಣ ಏನು? ತುಂಬಾ ವಿಚಾರ ಇವೆ. ಅದರಲ್ಲಿ ಎರಡು ಮೇನ್ ಕ್ಯಾರೆಕ್ಟರ್ಗಳ ಬಗ್ಗೆ ನಿಮಗೆ ಹೇಳಿಬಿಡ್ತೀವಿ. ಈ ವ್ಯಕ್ತಿ ಹೆಸರು Wang Yi ಅಂತ. Wang Yi ಅಲ್ಲ, Wang Yi. 2012 2022ರ ತನಕ ವಿದೇಶಾಂಗ ಸಚಿವರಾಗಿದ್ದರು. ಬಳಿಕ 2023ರಿಂದ ಮತ್ತೆ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಪ್ರಭಾವಿ ವ್ಯಕ್ತಿ, ಜಿನ್ಪಿಂಗ್ರ ಆಪ್ತ, ಏಷ್ಯಾ ಸ್ಪೆಷಲಿಸ್ಟ್ ಅಂತ ಕರೆಸ್ಕೊಳ್ತಾರೆ. ಚೀನಾವನ್ನ ಜಾಗತಿಕ ಶಕ್ತಿಯನ್ನಾಗಿ ಮಾಡುವಲ್ಲಿ, ಅದಕ್ಕೆ ಸ್ಟ್ರಾಟಜಿಗಳನ್ನು ಹೆಣೆಯೋದ್ರಲ್ಲಿ ಇವರಿಗೆ ಮಹತ್ವ ಇದೆ. ಚೀನಾದ ಅನುಕೂಲ ಎಲ್ಲಿದೆ, ಏನಿದೆ ಅಂತ ಚೆನ್ನಾಗಿ ನಾಲೆಜ್ ಇಟ್ಕೊಂಡಿರೋ ವ್ಯಕ್ತಿ. ಕೆಲ ತಿಂಗಳಿಂದ ಚೀನಾವನ್ನ ಭಾರತದೊಂದಿಗೆ ಹತ್ರ ಮಾಡುವಲ್ಲಿ ಇವರ ಪಾತ್ರ ತುಂಬಾ ದೊಡ್ಡದಿದೆ. ಅದಕ್ಕೆ ತಕ್ಕಂತೆ ಜೈಶಂಕರ್ ಜೊತೆಗೆ, Ajit Doval ಜೊತೆಗೆ ಈ ವರ್ಷವೇ 2-3 ಮೀಟಿಂಗ್ ಮಾಡಿದ್ದಾರೆ Wang Yi. ಇತ್ತ Ajit Doval ಬಗ್ಗೆ ನಿಮಗೆ ಹೇಳದೇನು ಬೇಡ. ನೆರೆ ರಾಷ್ಟ್ರಗಳ ಸ್ಪೆಷಲಿಸ್ಟ್, ನೇಬರ್ಹುಡ್ ಸ್ಪೆಷಲಿಸ್ಟ್ ಅಂತ ಕರೆಸ್ಕೊಳ್ತಿರೋ ದೋವಲ್ರಿಗೆ ಚೀನಾದ ವ್ಯವಹಾರ ಗೊತ್ತು. ಸಂಬಂಧ ಸರಿ ಹೋಗಬೇಕು ಅಂದರೆ ನಾವು ಏನು ಮಾಡಬೇಕು, ಅವರಿಂದ ಏನು ತಗೋಬೋದು, ಅವ್ರು ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಯಾರು ಎಷ್ಟು ಬೆಂಡಾಗ್ಲಿಕ್ಕೆ ಸಾಧ್ಯ ಎಲ್ಲ ಅರಿವಿದೆ. ಹೀಗಾಗಿ ಇವರು ಕೂಡ ನಿರಂತರವಾಗಿ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ರು. ಈ ಮೀಟಿಂಗ್ಗಳ ಬೆನ್ನಲ್ಲೇ ಮೊನ್ನೆ ಒಪ್ಪಂದ ಆಗಿ ಡೆಪ್ಸಾಂಗ್ ಮತ್ತು ಡೆಮ್ಚೋಕ್ ಪ್ರದೇಶಗಳಲ್ಲಿ ಸೇನಾ ಹಿಂತೆಗೆತ ಆಗಿತ್ತು. ಎದುರು ಬದುರಾಗಿ ಹೊಡೆದಾಡಕ್ಕೆ ರೆಡಿಯಾಗಿ ನಿಂತಿದ್ದ ಎರಡು ಸೇನೆಗಳು ಸ್ವಲ್ಪ ಸಮಾಧಾನ ಕಂಡ್ರಯ್ಯ ಅಂತ ಹಿಂದೆ ಬರೋ ರೀತಿಯಾಗಿತ್ತು. ಆದರೆ ಇನ್ನೂ ಕೆಲವೊಂದು ಭಾಗದಲ್ಲಿ ಉದ್ವಿಗ್ನತೆ ಇದೆ. ಓವರಾಲ್ ಗಡಿ ವಿಚಾರಗಳು ರಿಸಾಲ್ವ್ ಆಗಿಲ್ಲ. ಹಾಗಾಗಿ ಇದನ್ನೆಲ್ಲ ಕಮ್ಮಿ ಮಾಡೋಕೆ, ಭವಿಷ್ಯದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿ ಮಾಡೋಕೆ ಈ ಮೀಟಿಂಗ್ ಮಾಡಲಾಗಿದೆ. ಅದರಲ್ಲಿ ಪಾಸಿಟಿವ್ ಬೆಳವಣಿಗೆ ಆಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈ ಸಂಬಂಧ ವೃದ್ಧಿಯ ಪ್ರಯತ್ನಕ್ಕೆ ಎರಡು ದೇಶಗಳ ಪರಿಸ್ಥಿತಿ ಕೂಡ ಕಾರಣ. China ಕಡೆ ಬರೋದಾದ್ರೆ ಆರ್ಥಿಕವಾಗಿ ನಿಧಾನಕ್ಕೆ ಹಿನ್ನಡೆಗೆ ಜಾರ್ತಾ ಇದ್ದಾರೆ. 5% GDP growth rate ಅಂದಾಜು ಮಾಡಿತ್ತು, ಈ ಸಲ 4.6%ಗೆ ಕುಸಿದಿದೆ. ಜಾಗತಿಕ ಸಂಘರ್ಷ, ಅಮೆರಿಕದ ನಿರ್ಬಂಧ ಚೀನಾಗೆ ಪೆಟ್ಟು ಕೊಡ್ತಾ ಇದೆ. ಕೋವಿಡ್ ಆದಮೇಲೆ ಆಪಲ್ ತರದ ಸಾಕಷ್ಟು ಕಂಪನಿಗಳು ಜಾಗ ಖಾಲಿ ಮಾಡೋ ತಯಾರಿ ಮಾಡ್ತಿವೆ. ಸಾಲ್ದು ಅಂತ ಅಮೆರಿಕದಲ್ಲಿ ಟ್ರಂಪ್ ಅಧಿಕಾರಕ್ಕೆ ಬಂದ್ಬಿಟ್ಟಿದ್ದಾರೆ. ಅವರು ಡೇ ಒನ್ನಿಂದಲೂ ಚೀನಾಗೆ ಧಮಕಿ ಹಾಕ್ತಾನೆ, ಟ್ಯಾರಿಫ್ ಟ್ಯಾರಿಫ್ ಅಂತ ಬಾಣಗಳನ್ನು ಬಿಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರಲಿ, ಚೀನಾಗೂ ಅಮೆರಿಕಾಗೂ $367 ಬಿಲಿಯನ್ ಟ್ರೇಡ್ ಡೆಫಿಸಿಟ್ ಇದೆ. ಅಂದ್ರೆ ಅಮೆರಿಕಾಗೆ ವ್ಯಾಪಾರದ ಕೊರತೆ ಇದೆ. China ಜಾಸ್ತಿ ರಫ್ತು ಮಾಡುತ್ತೆ, ಅಮೆರಿಕದ ಹತ್ರ ಕಮ್ಮಿ ತಗೊಳುತ್ತೆ, ಅದರ ಪರಿಣಾಮ. ಸೊ ಈಗ ಇದ್ರ ಮೇಲೆ ಟ್ರಂಪ್ ಟ್ಯಾರಿಫ್ ಅಂತ ಗದಾ ಪ್ರಹಾರ ಮಾಡಿದ್ರೆ China ರಫ್ತಿಗೆ ಹೊಡೆತ ಬೀಳುತ್ತೆ. ಜಾಗತಿಕ ಕೈಗಾರಿಕೆ ಕಮ್ಮಿ ಬೆಲೆಯ ಉತ್ಪಾದಕ ಅನ್ನೋ ಚೀನಾಗೆ ದೊಡ್ಡ ಪೆಟ್ಟು ಬೀಳುತ್ತೆ. ಅಮೆರಿಕ ರಾ ಮೆಟೀರಿಯಲ್ಗಳನ್ನು ಸರಿಯಾಗಿ ಸಪ್ಲೈ ಮಾಡಿಲ್ಲ ಅಂದ್ರೂ ಕೂಡ ಚೀನಾಗೆ ಕೆಲವೊಂದಷ್ಟು ರೇರ್ ಅರ್ತ್ ಮೆಟಲ್ಗಳನ್ನು China ಪ್ರೋಸೆಸ್ ಮಾಡುತ್ತೆ. ಅಮೆರಿಕ ಬಗ್ದು ಬಗ್ದು ಮಣ್ಣು ಕಳಿಸುತ್ತೆ, ಮಣ್ಣಿಂದ ಅವ್ರು ಕ್ಲೀನ್ ಮಾಡಿಬಿಟ್ಟು ರೇರ್ ಅರ್ತ್ ಮೆಟಲನ್ನು ತೆಗೆದುಬಿಟ್ಟು ಆಮೇಲೆ ಅದನ್ನು ಜಗತ್ತಿಗೆ ಪ್ರೊಸೆಸ್ ಮಾಡಿ ಮಾಡ್ತಾರೆ. ಈ ಎಲ್ಲ ಬಿಸ್ನೆಸ್ಗೂ ಪೆಟ್ಟು ಬೀಳುತ್ತೆ. ಹೀಗಾಗಿ China ಈಗ ಎಷ್ಟಾಗುತ್ತಷ್ಟು ಶತ್ರುಗಳ ಸಂಖ್ಯೆಯನ್ನು ಕಮ್ಮಿ ಮಾಡ್ಕೋಬೇಕು. ಇನ್ನು ಭಾರತಕ್ಕೂ ಕೂಡ ಟ್ರಂಪ್ ಬೆದರಿಕೆ ಹಾಕಿದ್ದಾರೆ. ಹೀಗಾಗಿ China ಭಾರತ ನಡುವೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರೋದು ಮುಖ್ಯ. ಚೀನಾದ ದೊಡ್ಡ ಮಾರ್ಕೆಟ್ಗಳಲ್ಲೊಂದಾಗಿರೋ ಭಾರತ ಅವ್ರ ಜೊತೆಗೆ ಬಿಲಿಯನ್ ಬಿಲಿಯನ್ ಗಟ್ಟಲೆ ಡಾಲರ್ ವ್ಯಾಪಾರ ಮಾಡುತ್ತೆ. ಮೇಲಾಗಿ $57.83 ಬಿಲಿಯನ್ China ನಮಗೆ ಹೆಚ್ಚು ರಫ್ತು ಮಾಡುತ್ತೆ. ನಮಗೆ China ಜೊತೆ ವ್ಯಾಪಾರ ಕೊರತೆ ಇದೆ.
ಅವ್ರು ನಮಗೆ ತಂದು ಸುರಿಯೋದು ಜಾಸ್ತಿ, ನಮ್ಮ ಹತ್ರ ಏನೂ ತಗೊಳ್ಳೋದು ಜಾಸ್ತಿ ಅವರು. ಹೀಗಿರುವಾಗ ಭಾರತದೊಂದಿಗೆ ಸಂಬಂಧ ಹಾಳಾದರೆ ಚೀನಾಗೆ ಲಾಸ್. ಅಲ್ಲದೆ ಭಾರತ ಪಶ್ಚಿಮದ ರಾಷ್ಟ್ರಗಳಿಗೆ ಈಗ ತುಂಬಾ ಹತ್ರ ಆಗೋಕೆ ಶುರುವಾಗಿದೆ. ಕ್ವಾಡ್ ಕೂಡ ಜೋರಾಗಿ ಸಜ್ಜುಗೊಳ್ತಾ ಇದೆ. ಇದು China ವಿರುದ್ಧ ಅಲ್ಲ ಅಂತ ಕ್ವಾಡ್ ಮೆಂಬರ್ಸ್ ಭಾರತ ಸೇರಿದಂತೆ ಎಲ್ಲರೂ ಹೇಳ್ತಿದ್ದಾರೆ. ಆದರೆ ಇದು ಚೀನಾವನ್ನ ಕೌಂಟರ್ ಮಾಡೋಕೇನೆ ಮಾಡ್ಕೊಂಡಿರೋದು ಅನ್ನೋದು ಚೆನ್ನಾಗಿ ಗೊತ್ತಿದೆ ಚೀನಾಗೂ ಕೂಡ. ಹೀಗಾಗಿ ಕ್ವಾಡ್ ಮಿಲಿಟರಿ ಕೂಟ ಆಗದಂತೆ ತಡಿಬೇಕು ಅಂದ್ರೆ ಭಾರತ ಪೂರ್ಣ ಶತ್ರುವಾಗಿ ಬದಲಾಗಿ ಅಮೆರಿಕದ ತೀರಾ ಒಂಥರ ಟ್ರೀಟಿ ಬೌಂಡ್ ಅಲೈ ತರ, ಅಂದ್ರೆ ಅಮೆರಿಕದ ಶಾಸನಬದ್ಧ ಮಿತ್ರ ಆಗದಂತೆ ತಡಿಬೇಕು ಅಂದ್ರೆ China ಭಾರತದೊಂದಿಗೆ ಸಂಬಂಧ ಸರಿ ಮಾಡಿಕೊಳ್ಳೇಬೇಕು. ಅಲ್ಲದೆ G7 European ಯೂನಿಯನ್ಗೆ ಪ್ರತಿಯಾಗಿ ಬ್ರಿಕ್ಸ್, ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಬೆಳಿಬೇಕು ಅಂತ China ಪ್ಲಾನ್ ಮಾಡ್ತಿದೆ. ಇದೆಲ್ಲ ಆಗಬೇಕು ಅಂದ್ರೆ ಭಾರತ ಇಲ್ಲದೆ ಸಾಧ್ಯನೇ ಇಲ್ಲ, ಅರ್ಥನೇ ಇರೋದಿಲ್ಲ. ಹೀಗಾಗಿ ಚೀನಾಗೀಗ ಭಾರತದೊಂದಿಗೆ ಫೈಟ್ ಮಾಡಿ ಅಂತ ಲಾಭ ಕಾಣಿಸ್ತಾ ಇಲ್ಲ. ಈ ಕಡೆ ಭಾರತಕ್ಕೂ ಕೂಡ China ಜೊತೆ ಗಲಾಟೆ ಮಾಡ್ಕೊಂಡಂತ ದೊಡ್ಡ ಲಾಭ ಏನಿಲ್ಲ. ನಾವು ಗಡಿಯ ರಕ್ಷಣೆಗೆ ಅಂತ ಬಿಲಿಯನ್ ಬಿಲಿಯನ್ ಡಾಲರ್ ಹಣ ಸುರಿತಾ ಇದ್ದೀವಿ. ನಮ್ಮ ಸೈನಿಕರು ಚಳಿ ಮಳೆ ಅಂದೇ ಕಾಯಬೇಕು. ಇದು ಭಾರತಕ್ಕೆ ಯಾವ ರೀತಿಲೂ ಒಳ್ಳೆಯದಲ್ಲ. ಜೊತೆಗೆ ಭಾರತದ ಉತ್ಪಾದನಾ ಕ್ಷೇತ್ರ ಮತ್ತು ಸಪ್ಲೈ ಚೈನ್ ಸ್ಥಿರವಾಗಿರಬೇಕು ಅಂದರೆ China ಜೊತೆಗಿನ ವ್ಯಾಪಾರ ಮುಖ್ಯ. ಅಫ್ಕೋರ್ಸ್ ಬಾಯ್ಕಾಟ್ China ಅಂತ ನಾವು ಹೇಳ್ತಾ ಇದ್ದೀವಿ, ಆದರೆ ಚೀನಾದ ಡಿಪೆಂಡೆನ್ಸಿ ಹೆವಿ ಇದೆ ನಮಗೆ. ರಾ ಮೆಟೀರಿಯಲಿಂದ ಹಿಡಿದು ಕಮ್ಮಿ ಬೆಲೆಯ ವಸ್ತುಗಳು ಚೀನಾದಿಂದ ನಮಗೆ ಬರ್ತಾ ಇವೆ. ನಾವು ಅದರ ಮೇಲೆ ಡಿಪೆಂಡ್ ಆಗಿದ್ದೀವಿ. ಎಷ್ಟೋ ನಮ್ಮಲ್ಲಿ ಮೇಕ್ ಇನ್ ಇಂಡಿಯಾ ಅಂತ ಉತ್ಪಾದನೆ ಮಾಡಿದ್ರು ಕೂಡ ಅದರ ಬಿಡಿಭಾಗಗಳು ಹಡಗಲ್ಲಿಂದ ಬರ್ತವೆ. ತಂದು ಜೋಡಿಸ್ಕೊಂಡು ನಾವು ಮೇಕ್ ಇನ್ ಇಂಡಿಯಾ ಅಂತ ಸೀಲ್ ಹಾಕ್ತಿರೋದು ಕೂಡ ಇದೆ. ಆ ಕಡೆ I love India, I love Hindu ಅಂತ ಹೇಳಿ ಅಧಿಕಾರಕ್ಕೆ ಬಂದಿರುವ ಟ್ರಂಪ್ ಟ್ಯಾರಿಫಾ ಭಾರತ ಏನು ಬಿಡಲ್ಲಪ್ಪ, ಅವ್ರು ನಮ್ಮ ಮೇಲೆ ಎಷ್ಟು ಹಾಕ್ತಾರೋ ಅಷ್ಟೇ ಟ್ಯಾರಿಫ್ ನಾವು ಭಾರತದ ಮೇಲೆ ಹಾಕ್ತೀವಿ ಅಂತ ಹೇಳಿ ಆಲ್ರೆಡಿ ಹೇಳಿಕೆಯನ್ನು ಕೊಟ್ಟಾಗಿದೆ. ಹೀಗಾಗಿ ಭಾರತಕ್ಕೆ ಅಮೆರಿಕದ ಕಡೆಯಿಂದಲೂ ಆತಂಕ ಶುರುವಾಗಿದೆ. ಸ್ವಲ್ಪ ಸಮಾಧಾನ ಇತ್ತು. ಬ್ರೆಜಿಲ್ ಹೆಸರು ಹೇಳಿದ್ರು, ಕೆನಡಾ ಹೆಸರು ಹೇಳಿದ್ರು, ಆಮೇಲೆ China ಹೆಸರು ಹೇಳಿದ್ರು, ಮೆಕ್ಸಿಕೋ ಹೆಸರು ಹೇಳಿದ್ರು, ಅವ್ರ ಮೇಲೆ ಟ್ಯಾಕ್ಸ್ ಹಾಕ್ತೀವಿ ಅಂತ ಹೇಳಿ. ಭಾರತದ ಹೆಸರು ಹೇಳಿರಲಿಲ್ಲ. ಜೈಶಂಕರ್ ಕೂಡ ಬಹಳ ಕಾನ್ಫಿಡೆನ್ಸ್ನಿಂದ ನಮಗೆ ಟ್ರಂಪ್ ಜೊತೆ ಅಷ್ಟು ಪ್ರಾಬ್ಲಮ್ ಇಲ್ಲಪ್ಪ, ಲಾಸ್ಟ್ ಟೈಮ್ ಅವ್ರು ಇದ್ದಾಗಲೂ ನಮಗೇನು ಸಮಸ್ಯೆ ಆಗಿರಲಿಲ್ಲ, ಬೇರೆ ದೇಶಗಳೆಲ್ಲ ಭಯಪಟ್ಟಿದ್ದಾವೆ, ನಮಗಲ್ಲ ಅಂತ ಹೇಳಿದರು. ಆದರೆ ಈಗ ಆ ಆಸೆ ಮೇಲೆ ಅಥವಾ ಆ ಒಂದು ಲೆಕ್ಕಾಚಾರದ ಮೇಲೂ ಕೂಡ ಟ್ರಂಪ್ ತಣ್ಣೀರು ಹಾಕಿಬಿಟ್ಟಿದ್ದಾರೆ. ಭಾರತವನ್ನು ಕೂಡ ನಾವು ಅಷ್ಟು ಈಸಿಯಾಗಿ ಬಿಡೋದಿಲ್ಲ, ಅವ್ರು ನಮಗೆ ಟ್ಯಾರಿಫ್ ಹಾಕಿದ್ರೆ ಅಷ್ಟೇ ನಾವು ಹಾಕ್ತೀವಿ ಅಂತ ಹೇಳಿ ಆಗಿದೆ ಅವರು. ಹೀಗಾಗಿ ಎಲ್ಲ ಕಾರಣಗಳಿಂದ ಭಾರತವೂ ಕೂಡ ಪಕ್ಕದಲ್ಲಿ China ಜೊತೆ ಕಾಲು ಕಿರ್ಕೊಂಡು ಜಗಳ ಮಾಡುವ ಮೂಡ್ನಲ್ಲಿ ಇಲ್ಲ. ಜೊತೆಗೆ ಚೀನಾಗೂ ಭಾರತಕ್ಕೂ ಇತಿಹಾಸದ ಒಂದಷ್ಟು ಅನ್ಫಿನಿಶ್ಡ್ ಟಾಸ್ಕ್ಗಳು ಬಾಕಿ ಇದಾವೆ. ಚೀನಾಗೆ ಅಸಹನೆ ಮಿತಿ ಮೀರ್ತಾ ಇದೆ. ನಮ್ದು ನಮ್ದು ಅಂತ ಹೇಳ್ತಿರೋ ತೈವಾನನ್ನ ಯಾವಾಗ ಪೂರ್ತಿಯಾಗಿ ರಿಯಲ್ ಆಗಿ China ಜೊತೆ ಇಂಟಿಗ್ರೇಟ್ ಮಾಡಿಬಿಡ್ತೀವಿ ಅನ್ನೋ ಟೈಮ್ಗೋಸ್ಕರ ಅವ್ರು ಕಾಯ್ತಾ ಇದ್ದಾರೆ. ಆದರೆ ಆ ರೀತಿ ಮಾಡೋಕೆ ಅಮೆರಿಕ ಬಿಡೋದಿಲ್ಲ. ತೈವಾನನ್ನ ಸಾಕಷ್ಟು ಸ್ಟ್ರಾಂಗ್ ಮಾಡೋಕೆ ಅಮೆರಿಕ ದುಡ್ಡು ಶಸ್ತ್ರಾಸ್ತ್ರವನ್ನು ಸುರಿತಾನೆ ಇದೆ. ಅದೊಂದು ವಿಚಾರ ಆಯಿತು. ಆ ಕಡೆ ಫಿಲಿಪೈನ್ಸ್ ಜೊತೆಗೂ ಸಂಬಂಧ ಚೆನ್ನಾಗಿಲ್ಲ, ಜಪಾನ್ ಜೊತೆಗೂ ಕೂಡ ಸಂಬಂಧ ಚೆನ್ನಾಗಿಲ್ಲ.
ಈ ರೀತಿಯ ವಾತಾವರಣ ಇದೆ. ಸೌತ್ ಕೊರಿಯಾ ಕೂಡ ಅಮೆರಿಕದ ಮಿತ್ರ. ಇಂಥ ವಾತಾವರಣ ಇದೆ. ಇಂಥ ಟೈಮ್ನಲ್ಲಿ ತೈವಾನನ್ನು ಕಬಳಿಸಬೇಕು ಅಂತ ಹೇಳಿದ್ರೆ ಭಾರತದ ಕಡೆಯಲ್ಲಿ ಯಾವುದೇ ಸಮಸ್ಯೆ ಇಲ್ಲದಿರೋ ಥರ ಈ ಬಾರ್ಡರ್ ಶಾಂತಿಯುತವಾಗಿರೋದು ಚೀನಾಗೂ ಕೂಡ ಮುಖ್ಯ. ಇದು China ಆ್ಯಂಗಲ್ ಆಯಿತು. ಆ ಕಡೆ ಪಾಕಿಸ್ತಾನದಿಂದ ಅವ್ರಿಗೇನು ಬಹಳ ಗಿಟ್ತಾ ಇಲ್ಲ. ಸೆಪೆಕ್ ಮಾಡೋಣ ಅಂತ ಹೋಗಿ ಅಲ್ಲಿ ತಲೆ ಕೆರ್ಕೊಂಡು ವಾಪಸ್ ಬರಂಗಾಗಿದೆ. ಈಗ ಅವರ ಕೆಲಸ ಮಾಡ್ತಿರೋ ಇಂಜಿನಿಯರ್ಸ್ಗೂ ಚೈನಾನೇ ನಮ್ಮ ಸೇನೆ ಬಂದು ಸೆಕ್ಯೂರಿಟಿ ಕೊಡ್ತೀವಿ, ನಿಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳೋ ಮಟ್ಟಿಗಿದೆ. China ಇಂಜಿನಿಯರ್ಗಳನ್ನು ಹುಡುಕಿ ಹುಡುಕಿ ಪಾಕಿಸ್ತಾನದ ಉಗ್ರರು ಬೇಟೆಯಾಡ್ತಿದ್ದಾರೆ. ಇಂಥ ಪರಿಸ್ಥಿತಿ ಇದೆ. ಜೊತೆಗೆ ಏನು ವರ್ಕೌಟ್ ಆಗಲಿಲ್ಲ ಪಾಕಿಸ್ತಾನದಲ್ಲಿ ಚೀನಾಗೆ. ಅಲ್ಲಿ ಯಾವ ಬಿಸ್ನೆಸ್ ಮಾಡ್ತೀವಿ, ಅಲ್ಲಿ ನಾವು ಸರಕನ್ನು ತಗೊಂಡೋಗಿ ಸೀದಾ ಅರಬ್ಬಿ ಸಮುದ್ರಕ್ಕೆ ತಲುಪಿಸ್ಬಿಡ್ತೀವಿ ಅಂತೆಲ್ಲ ಕನಸ್ಕೊಂಡಿತ್ತು. ಅಲ್ಲಿ ಸರಕು ಸಾಗಾಟ ಆಗೋದಿರಲಿ, ಜೀವ ನೀಟಾಗಿ ಹೋಗಿದ್ದು ಕರೆಕ್ಟಾಗಿ ಜೀವಂತವಾಗಿ ಬಾಡಿ ವಾಪಸ್ ಬಂದರೆ ಸಾಕು ಅನ್ನೋ ರೀತಿಲಿ ವಾತಾವರಣ ಇದೆ ಮನುಷ್ಯರದು. ಹಾಗಾಗಿ ಭ್ರಮ ನಿರಸನ ಆಗಿದೆ ಚೀನಾಗೆ ಪಾಕಿಸ್ತಾನದ ಮೇಲೆ. ಸಾಲ ಕೊಟ್ಟಿರೋದಿನ ಜೀವನದಲ್ಲಿ ಯಾವತ್ತು ವಾಪಸ್ ಕೊಡ್ತಾರ ಅನ್ನೋದು ಗ್ಯಾರಂಟಿ ಕೂಡ ಇಲ್ಲ. ಈಗ ಆ ಥರ ಸಾಲ ಕೊಟ್ಟಿದ್ದಾರೆ ಪಾಕಿಸ್ತಾನದವರು. ಸಾಲನ ನೀವು ನಮ್ಮ ಅಣ್ಣ ಅಲ್ವಾ, ನೀವು ನಮ್ಮ ಐರನ್ ಬ್ರದರ್ ಅಲ್ವಾ, ತಡೀರಿ ಕೊಡ್ತೀವಿ ಅಂತ ಹೇಳಿ ಅವರಿಗೆ ಕಾಗೆ ಹಾರಿಸ್ತಾನೆ ಇದ್ದಾರೆ. ಹಾಗಾಗಿ China ಗೊತ್ತಾಗಿದೆ ಇಲ್ಲಿ ಏನು ಹುಡ್ತಾ ಇಲ್ಲ ಅಂತ. ಸೇಮ್ ಟೈಮ್ ನಮಗೂ ಕೂಡ ಇತಿಹಾಸದ ಒಂದಷ್ಟು ಅನ್ಫಿನಿಶ್ಡ್ ಜಾಬ್ಸ್ ಇದ್ದಾವೆ, ಇತಿಹಾಸದ ಇನ್ನು ಮುಗಿಸಬೇಕಾಗಿರೋ ಟಾಸ್ಕ್ಗಳಿದ್ದಾವೆ. ಕಾಶ್ಮೀರದ ಒಂದಷ್ಟು ತುಂಡು ಪಾಕಿಸ್ತಾನದ ಕೈಯಲ್ಲಿದೆ. ಅದನ್ನು ಇವಾಗಲೇ ಭಾರತದೊಂದಿಗೆ ಪೂರ್ಣವಾಗಿ POKನ ಇಂಟಿಗ್ರೇಟ್ ಮಾಡೋಕ್ಕಾಗತ್ತಾ ಇಲ್ವಾ, ಅದು ಕಾಲವೇ ಉತ್ತರ ಹೇಳಬೇಕು. ಆದರೆ ಪಾಕಿಸ್ತಾನ ದೊಡ್ಡ ಸಮಸ್ಯೆ ನಮಗೆ. ಅವರು ಭಾರತ ವಿರೋಧಿ ಕೆಲಸಗಳನ್ನು ಮಾಡೋಕ್ಕೆ ಹುಟ್ಟಿದ್ದೇ ನಮ್ಮ ರಾಷ್ಟ್ರ, ಅದಕ್ಕೋಸ್ಕರ ಇರೋ ರಾಷ್ಟ್ರ ಅನ್ನೋ ಥರದಲ್ಲಿ ಬಿಹೇವ್ ಮಾಡ್ತಿರೋ ಟೈಮ್ನಲ್ಲಿ ನಾವು ನೀಟಾಗಿ ಪಾಕಿಸ್ತಾನವನ್ನು ಫೋಕಸ್ ಮಾಡಬೇಕು ಅಂತ ಹೇಳಿದ್ರೆ China ಅನ್ನುವಂತಹ ಇನ್ನೊಂದು ದೊಡ್ಡ ದೈತ್ಯ ಶತ್ರುವನ್ನು ಡೇ ಟು ಡೇ ಬೇಸಿಸ್ನಲ್ಲಿ ಎದುರ ಬದರ ನಿಂತ್ಕೊಂಡು ಜಗಳ ಆಡ್ತಿರೋದು ಭಾರತಕ್ಕೂ ಕೂಡ ಬೇಕಾಗಿಲ್ಲ. ಈ ಕಡೆ China, ಬಾಂಗ್ಲಾದೇಶ, ಲಂಕಾ, ಮಾಲ್ಡೀವ್ಸ್ ಎಲ್ಲ ಕಡೆಯಿಂದಲೂ ಭಾರತವನ್ನು ಸುತ್ತುವರಿಯುವ ಪ್ರಯತ್ನವನ್ನು ಮಾಡ್ತಾ ಇತ್ತು. ಹಾಗಾಗಿ ಚೀನಾವನ್ನು ಸ್ವಲ್ಪ ತೆಪ್ಪಗಾಗಿಸಿದ್ರೆ ಆವಾಗ ಈ ದಾಯಾದಿಗಳನ್ನು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಬೋದು ಅನ್ನೋದು ಭಾರತದ ಲೆಕ್ಕಾಚಾರ ಕೂಡ ಇರುತ್ತೆ. ಇತಿಹಾಸದ ಅನ್ಫಿನಿಶ್ಡ್ ಜಾಬ್ಸ್ ಎಲ್ಲದಾವ ಅಂತ ಹೇಳಿದ್ವಲ್ಲ, ಅದ್ರ ಕಡೆ ಗಮನ ಕೊಡ್ಬೋದು. ಅದು ಲಾಂಗ್ ಟರ್ಮ್ ಪ್ರಾಜೆಕ್ಟ್ ಅಂದ್ರೂ ಕೂಡ ಸದ್ಯಕ್ಕೆ ದಿನ ಬೆಳಗಾದರೆ ಅವರು ಮಾಡೋ ಕಿರಿಕಿರಿಯನ್ನು ತಪ್ಪಿಸೋಕೆ ಅವರಿಗೊಂದಷ್ಟು ಮದ್ದನ್ನು ಹಚ್ಚಿ ಸುಮ್ಮನೆ ತಪ್ಪು ಕೂರಿಸ್ಬೋದು, ಒಟ್ಟಲ್ಲಿ ಫೋಕಸ್ ಮಾಡ್ಬೋದು. ಈ ಕಡೆ ಬಾಂಗ್ಲಾ ಕೂಡ ಅಸ್ಥಿರ ಆಗಿ ಹೋಗಿದೆ ಈಗ. ಇವರಿಗೆ ಬಾಂಗ್ಲಾದವರಿಗೆ ಸ್ವಾತಂತ್ರ್ಯ ಬಂದಮೇಲೆ 1947 ಆದಮೇಲೆ ಪಶ್ಚಿಮ ಪಾಕಿಸ್ತಾನದವರು, ಅಂದರೆ ಇಂದಿನ ಪಾಕಿಸ್ತಾನದವರು ಪೂರ್ವ ಪಾಕಿಸ್ತಾನವನ್ನು, ಅಂದರೆ ಇಂದಿನ ಬಾಂಗ್ಲಾದೇಶವನ್ನು ಎಷ್ಟು ತುಚ್ಛವಾಗಿ ನಡೆಸ್ಕೊಂಡಿದ್ರು ಅನ್ನೋದನ್ನು ಮರೆತು ನಮ್ಮದು ಒಂದೇ ರಕ್ತ ಸಂಬಂಧ ಅಂದ್ಕೊಂಡು ಮತ್ತೆ ಒಂದಾಗ್ಲಿಕ್ಕೆ ನೋಡ್ತಿದ್ದಾರೆ. ಇಂಥ ಟೈಮ್ನಲ್ಲಿ ಭಾರತಕ್ಕೂ ಕೂಡ ಅಟೆನ್ಷನ್ ಎಲ್ಲವೂ ಹರಿದು ಹಂಚಿ ಹೋಗೋ ಬದಲು ವಿಶಾಲ China Border ಕಡೆಗೂ ತುಂಬ ಎನರ್ಜಿ ಅದು ಬೇಡೋದರ ಬದಲು ಅಲ್ಲಿ ಪರಿಸ್ಥಿತಿ ನಾರ್ಮಲ್ ಆದರೆ, ಭಾರತ China ಸಂಬಂಧ ಸುಧಾರಿಸಿದ್ರೆ ಆಗ ಇತಿಹಾಸದ ಅನ್ಫಿನಿಶ್ಡ್ ಜಾಬ್ ಕಡೆಗೆ ಫೋಕಸ್ ಮಾಡ್ಬೋದು, ಹಳೆ ದಾಯಾದಿಯನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಬೋದು. ಹಾಗಿದ್ರೆ ಚೀನಾವನ್ನ ನಂಬಬಹುದಾ ಸ್ನೇಹಿತರೆ? China ಜೊತೆಗೆ 62ರ ಯುದ್ಧ ಆಗಿದೆ. 1967ರಲ್ಲಿ ವಾಪಸ್ ಅವರಿಗೆ ಹೊಡೆದು ಕೂಡ ಕಳಿಸಿದ್ದೀವಿ. ಆಮೇಲೆ ಡೋಕ್ಲಾಂ ವಿವಾದ ಆಗಿದೆ, ಗಲ್ವಾನ್ ಸಂಘರ್ಷ, ಸಾಕಷ್ಟು ಜಗಳಗಳಾಗಿದ್ದಾವೆ. ಆದರೆ ಒಂದು ಅರ್ಥ ಮಾಡ್ಕೋಬೇಕಾಗಿರೋ ವಿಚಾರ ಅಂದರೆ, ಪಾಕಿಸ್ತಾನದಂತಹ ಯಾವುದೇ ನೀತಿ ನಿಯಮಗಳ ಗೊತ್ತು ಗುರಿ ಇಲ್ಲದ ಧೂರ್ತ ಮತಾಂಧ ಶತ್ರುವಿಗಿಂತ China ಕಂಪ್ಯಾರಿಟಿವ್ಲಿ ಬೆಟರ್. ಯಾಕಂದರೆ ಪಾಕ್, ಬಾಂಗ್ಲಾ ಥರ China ಅಕ್ರಮ ವಲಸಿಗರ ಕಾಟವನ್ನು ಕೊಡ್ತಾ ಇಲ್ಲ ಸದ್ಯಕ್ಕೆ. ಮತಾಂಧ ಉಗ್ರರ ಒಳನುಸುಳುವಿಕೆ ಇಲ್ಲ. ನಕ್ಸಲಿಸಮ್ಗೆ ಸಪೋರ್ಟ್ ಕೊಡ್ತಾ ಇದ್ರು ಅನ್ನೋದಿತ್ತು, ಆದರೆ ನಕ್ಸಲಿಸಮನ್ನು 90%ಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಟ್ಟ ಹಾಕುವಲ್ಲಿ ಭಾರತ ಯಶಸ್ವಿಯಾಗಿ ಹೋಗಿದೆ. 2026 2026 ಒಳಗಡೆ ಝೀರೋಗೆ ತರ್ತೀವಿ ಅಂತ ಭಾರತದ ಹೋಮ್ ಮಿನಿಸ್ಟರ್ ಡಿಕ್ಲೇರ್ ಮಾಡಿನೂ ಆಗಿದೆ. ಅಷ್ಟರ ಮಟ್ಟಿಗೆ ನಾವು ನಾಶ ಮಾಡಿದ್ದೀವಿ. ಜೊತೆಗೆ ದಿನ ಬೆಳಗಾದರೆ ಗಡಿಯಲ್ಲೇ ಗುಂಡು ಹಾರಿಸಿ ಕಿರಿಕಿರಿ ಇಲ್ಲ ಅಲ್ಲಿ. ಅವಾಗ ಅವಾಗ ಅವ್ರು ಒಂದು ಫ್ಲಾಗ್ ನೆಟ್ಟಿದ್ದು ನಮ್ಮ ಜಾಗ ಅನ್ನೋದು, ಇಲ್ಲ ನಮ್ಮ ಜಾಗ ಇದು, ನಾವು ವಾಪಸ್ ಹೋಗಿ ಅಂತ ನಾವು ಅವ್ರನ್ನ ತಳ್ಳೋದು ಇದಾಗ್ತಿರುತ್ತೆ ಬಿಟ್ಟರೆ ಗುಂಡು ಹಾರಿಸಿಲ್ಲ. ನಾವು 1962, 67 ಆ ಎರಡು ಗಲಾಟೆಗಳನ್ನು ಬಿಟ್ಟರೆ ಕಳೆದ 50 ವರ್ಷಗಳಲ್ಲಿ ಗುಂಡು ಹಾರಿಸಿಲ್ಲ. ಅದನ್ನು ಶಿಸ್ತಲ್ಲಿ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು. 3488 ಕಿಲೋಮೀಟರ್ ಗಡಿಗಿದೆ. ಇಬ್ಬರೂ ಆ ಗಡಿ ರೇಖೆನ ಒಪ್ತಿಲ್ಲ. ನಮ್ಮ ಪ್ರಕಾರ ಇಲ್ಲಿ ಬರುತ್ತೆ ಅಂತ ಹೇಳಿ ನಾವು ಹೇಳಿದ್ರೆ, ಇಲ್ಲ ಇಲ್ಲಿ ಬರುತ್ತೆ, ಇದಿಷ್ಟು ಜಾಗ ನಮ್ಮದು ಅಂತ ಅವ್ರು ಹೇಳ್ತಾರೆ. ವಿವಾದ ಇದ್ದೇ ಇದೆ, ಆದರೂ ಗುಂಡು ಹಾರಲಿಲ್ಲ. ಕೆಲವೊಂದ್ಸಲಿ ಉದ್ವಿಗ್ನ ಸನ್ನಿವೇಶ ಗಡಿಯಲ್ಲಿ ನಿರ್ಮಾಣ ಆದಾಗ ಕಾಡು ಮನುಷ್ಯರ ಥರ ಕಲ್ಲಲ್ಲಿ ಹೊಡ್ಕೊಂಡಿರೋದು, ದೊಣ್ಣೆಲ್ಲಿ ಹೊಡ್ಕೊಂಡಿರೋದು. ಈಗ ರೀಸೆಂಟಾಗಿ ಗಲ್ವಾನ್ ಸಂಘರ್ಷದಲ್ಲಿ ಎರಡು ಕಡೆ ಯೋಧರ ಪ್ರಾಣ ಹೋಯ್ತಲ್ಲ, ಗುಂಡೆ ಹಾರಿಸ್ದೇನೆ ದೊಣ್ಣೆ, ಬಡಿಗೆ, ತಂತಿ, ಕಲ್ಲು ಇವುಗಳಲ್ಲಿ ಹೊಡ್ಕೊಂಡೇ ಈ ಥರ ಜೀವ ಕಳ್ಕೊಳ್ಳೋ ಮಟ್ಟಿಗೆ ಹೊಡೆದಾಡಿದರು. ಆದರೆ ಅಷ್ಟು ಆದರೂ ಕೂಡ, ಅಂಥ ಉದ್ವಿಗ್ನ ಪರಿಸ್ಥಿತಿ ಆದರೂ ಕೂಡ ಗುಂಡು ಹಾರಿಸಿರಲಿಲ್ಲ. ಯಾಕಂದರೆ ಎರಡೂ ದೇಶಗಳು ಗುಂಡು ಹಾರಿಸಬಾರ್ದು ಅಂತ ಕಮಿಟ್ ಆಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ. ಫಿರಂಗಿ, ಯುದ್ಧ ವಿಮಾನ ಎಲ್ಲ ತಗೊಂಡೋಗಿ ನಿಲ್ಲಿಸಿದ್ರು ಕೂಡ ಫೈರ್ ಮಾಡಿರಲಿಲ್ಲ. ಹಾಗಾಗಿ ಈ ಎರಡೂ ದೈತ್ಯ ರಾಷ್ಟ್ರಗಳಿಗೆ ಗುಂಡು ಹಾರಿದಾಗ ಏನಾಗುತ್ತೆ ಅನ್ನೋ ಪರಿಣಾಮದ ಅರಿವಿದೆ ಎರಡು ಪ್ರಬಲ ರಾಷ್ಟ್ರಗಳಿಗೆ. ನಂದು ಪುಟುಗೋಸಿ ಹರಿದೋದ್ರೂ ಪರವಾಗಿಲ್ಲ, ನೀನು ಜೀನ್ಸ್ ಪ್ಯಾಂಟಲ್ಲಿ ಒಂದು ಸಣ್ಣ ತೂತ್ ಮಾಡ್ತೀನಿ ಅನ್ನೋ ಪಾಕಿಸ್ತಾನದ ಅಂತಹ ಲೂಸರ್ ಮೈಂಡ್ಸೆಟ್ ಎರಡೂ ರಾಷ್ಟ್ರಗಳಿಗಿಲ್ಲ. China ಮತ್ತು ಭಾರತ ಎರಡೂ ರಾಷ್ಟ್ರಗಳಿಗಿಲ್ಲ. 1988ರಲ್ಲಿ ರಾಜೀವ್ ಗಾಂಧಿ ಚೀನಾಗೂ ಭೇಟಿ ಕೊಟ್ಟಿದ್ರು. ಗಡಿ ಸಮಸ್ಯೆಗೆ ಜಾಯಿಂಟ್ ವರ್ಕಿಂಗ್ ಗ್ರೂಪ್ ಅಂತ ಸ್ಥಾಪನೆ ಮಾಡಲಾಗಿತ್ತು. 1993ರಲ್ಲಿ ನರಸಿಂಹರಾವ್ ಸರ್ಕಾರ China ಜೊತೆಗೆ Border Peace and Tranquillity Agreement 1993ಗೆ sign ಹಾಕಿತ್ತು. ಅದರ ಪ್ರಕಾರ ಈಗಿರೋ ಯಥಾಸ್ಥಿತಿಯನ್ನು ಕಾಪಾಡ್ಕೋಬೇಕು ಅಂತ ಅದರಲ್ಲಿ ಹೇಳಲಾಗಿತ್ತು. ಅದು ಯಶಸ್ವಿ ಕೂಡ ಆಗಿತ್ತು. ಅಲ್ಲದೆ 1996ರಲ್ಲಿ, ಅಂದರೆ ದೇವೇಗೌಡರ ಅವಧಿಯಲ್ಲಿ China ಜೊತೆಗೆ Agreement on Military Confidence Building Measures ಒಪ್ಪಂದಕ್ಕೆ ಸೈನ್ ಹಾಕಲಾಗಿತ್ತು. ಎರಡು ಸೇನೆಗಳ ನಡುವೆ ಅಪನಂಬಿಕೆ ಆಗೋ ರೀತಿ ಚಟುವಟಿಕೆ ಮಾಡಬಾರ್ದು ಅಂತ ಹೇಳಲಾಗಿತ್ತು. ದೊಡ್ಡ ಮಟ್ಟದ ಸಮರಾಭ್ಯಾಸ ಮಾಡಬಾರ್ದು, 15,000 ಸೈನಿಕರಿಗಿಂತ ಹೆಚ್ಚು ಸೈನಿಕರನ್ನ ಸೇರಿಸಿ ಅಭ್ಯಾಸ ಮಾಡಿದ್ರೆ ಅದನ್ನು ಇನ್ನೊಂದು ಸೇನೆಗೆ ಹೇಳಿಬಿಟ್ಟು ಮಾಡಬೇಕು ಅಂತ ಹೇಳಲಾಗಿತ್ತು. ಅದನ್ನು ಕೂಡ ಎರಡು ರಾಷ್ಟ್ರಗಳು ಮೇಂಟೈನ್ ಮಾಡ್ಕೊಂಡು ಬಂದ್ವು. ಇದರ ಮುಂದುವರೆದ ಭಾಗವಾಗಿ 2005ರಲ್ಲಿ Agreement on the Political Parameters and Guiding Principles for Settlement of the India China Boundary Question 2005 ಅನ್ನೋ ಒಂದು ವಿಶಾಲ ಹೆಸರಿನ ಒಪ್ಪಂದ ಆಯಿತು. ಇದು ಅಲ್ಲಿ ತನಕ ಚೆನ್ನಾಗಿತ್ತು. ಆದರೆ 2013ರ ನಂತರ, ಅಂದರೆ ಆಧುನಿಕ ಮಾವೋ ಜೆಡಾಂಗ್, ಮಾವೋ ತುಂಗ್, ಜಿನ್ಪಿಂಗ್ ಬಂದ ನಂತರ ಸ್ವಲ್ಪ ಚೀನಾದ ಆಟಿಟ್ಯೂಡ್ ಚೇಂಜ್ ಆಯಿತು. 2013ರಲ್ಲಿ ಡೆಪ್ಸಾಂಗ್ನಲ್ಲಿ ಭಾರತ ನಮ್ದು ಅಂತ ಹೇಳುವಂತಹ ಜಾಗದ 19 ಕಿಲೋಮೀಟರ್ ಒಳಗೆ ಬಂದು ನಮ್ದು ಅಂತ ಕೂತ್ಕೊಂಡ್ಬಿಟ್ರು. ನಾವು ಹೋಗಿ ಇದು ನಮ್ದು ಅಂತ ನಾವು ಅವ್ರ ಜೊತೆ ನಿರಂತರವಾಗಿ ಹಗ್ಗಜಗ್ಗಾಟ ಮಾಡ್ತಾ ಇದ್ವಿ. 2014ರ ಸೆಪ್ಟೆಂಬರ್ನಲ್ಲಿ ಲಡಾಖ್ನ ಚುಮಾರ್ ಸೆಕ್ಟರ್ನಲ್ಲೂ ರೋಡ್ ಮಾಡೋದನ್ನು China ಸೈನಿಕರು ತಡೆಯೋ ಪ್ರಯತ್ನ ಮಾಡಿದ್ರು. 16 ದಿನ ಉದ್ವಿಗ್ನತೆ ಇತ್ತು.
ಆಮೇಲೆ ಒಪ್ಪಂದ ಆಗಿ ಸೈನಿಕರು ಹಿಂದೆ ಸರಿದ್ರು. 2015ರಲ್ಲಿ ಮತ್ತೆ ಡೆಪ್ಸಾಂಗ್ನಲ್ಲಿ China ಗೂಢಚರ್ಯ ಮಾಡ್ತಿದೆ ಅಂತ ಹೇಳಿ ಉದ್ವಿಗ್ನತೆ ಉಂಟಾಗಿತ್ತು. ಬಳಿಕ ಒಂದೇ ವಾರದಲ್ಲಿ ಇದು ಕೂಡ ತಹಬದಿಗೆ ಬಂತು. ಅಷ್ಟೇ ಅಲ್ಲ, ಈ ಘಟನೆ ಆದಮೇಲೆ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಕೂಡ ಆಯಿತು. ಉಭಯ ಸೈನಿಕರ ನಡುವೆ ಸಂಬಂಧ ಚೆನ್ನಾಗಿರಲಿ ಅಂತ ಒಟ್ಟಿಗೆ ಸೇನಾಭ್ಯಾಸ ಕೂಡ ಮಾಡಿದ್ರು. ಒಟ್ಟಿಗೆ ಸುಮಾರು 10 ದಿನ ಕಾಲ ಚೀನಾದ ಯುನಾನ್ ಪ್ರಾವಿನ್ಸ್ನಲ್ಲಿ ಸಮರಾಭ್ಯಾಸ ಮಾಡಿಬಿಟ್ರು. ಆದರೆ 2017ರಿಂದ ಈಚೆಗೆ ಮತ್ತೆ ಸಂಬಂಧ ಸರಿ ಬರ್ತಾ ಇಲ್ಲ. ವಿವಾದಿತ ಜಾಗದಲ್ಲಿ China ಕನ್ಸ್ಟ್ರಕ್ಷನ್ ಮಾಡೋದನ್ನು ಭಾರತ ತಡೀತು. ಪರಿಣಾಮ ಡೋಕ್ಲಾಂನಲ್ಲಿ 73 ದಿನ ಉದ್ವಿಗ್ನತೆ ಇತ್ತು. ನಂತರ ಮಾತುಕತೆಯಾಗಿ 2017ರ ಆಗಸ್ಟ್ 28ನೇ ತಾರೀಕು ಎರಡು ರಾಷ್ಟ್ರಗಳ ಸೈನಿಕರು ಹಿಂದಕ್ಕೆ ಸರಿದ್ರು. ಇದು ಮರೆಯೋ ಹೊತ್ತಿಗೆ ಇನ್ನೊಂದು ದೊಡ್ಡ ಅನಾಹುತ ಆಯಿತು. ಚೀನಾದ ಸೈನಿಕರು ಭಾರತದ ಒಳಗ್ನುಗ್ಗಿ ಹೊಡೆದಾಟ ಆಯಿತು. ನಮ್ಮ ಸೈನಿಕರು ನಾವು ಕಳ್ಕೊಂಡ್ವಿ, China ಕಡೆ 40 ಸೈನಿಕರು ಪ್ರಾಣ ಕಳ್ಕೊಂಡ್ರು. ಅದಾದ ನಂತರ ಒಬ್ರಿಗೊಬ್ಬರು ಸೈನ್ಯವನ್ನು ನಿಯೋಜನೆ ಮಾಡಿದ್ರು. ಅದಾದ ನಂತರವೂ 2-3 ಸಲ ಹೊಡೆದಾಟ ಆಗಿದ್ರ ಬಗ್ಗೆ ಮಾಹಿತಿ ಬಂತು. ಆದರೆ ಎರಡೂ ರಾಷ್ಟ್ರಗಳು ಅದನ್ನು ಜಾಸ್ತಿ ದೊಡ್ಡದು ಮಾಡಿ ನ್ಯೂಸ್ ಆಗ್ಲಿಕ್ಕೆ ಬಿಡಲೇ ಇಲ್ಲ. ಸೊ ಈಗ ಇಂಥ ಟೈಮ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಮಾತುಕತೆಗಳಾದ ಬಳಿಕ, ಜೈಶಂಕರ್ ಮತ್ತು ಚೀನಾದ ಮೀಟಿಂಗ್ ಎಲ್ಲ ಆದ ಬಳಿಕ Ajit Doval and team important ಮಾತುಕತೆಗೆ China ಗೆ ಹೋಗಿ ಅಲ್ಲಿ ಚರ್ಚೆ ನಡೆಸಿದೆ. ಇದು ಸಂಬಂಧಗಳಲ್ಲಿ ಸುಧಾರಣೆ ಆಗುತ್ತಾ ಅನ್ನೋ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ. ಎರಡು ಸಂಗತಿ ಹೇಳಬೇಕು. ಒಂದು, LAC, line of actual control ಅಂತ ಏನು ಕರಿತೀವಿ China ನಡುವೆ, ಅದನ್ನು ನಮ್ಮ ಇಂಡಿಯಾ ಪರ್ಸೀವ್ಡ್ LACನೇ ಬೇರೆ ಇದೆ. ನಾವು ಇದು ನಮ್ಮ ಪ್ರಕಾರ ಇದು LAC ಅಂತ ನಾವು ಹೇಳಿದ್ರೆ, China ಇಲ್ಲ ಇಲ್ಲ ಅದು ಇಲ್ಲಿದೆ ಅಂತ ಅವ್ರು ಹೇಳ್ತಾರೆ. ಇಬ್ಬರದ್ದು ಅವರವ್ರದ್ದು LAC ಅವ್ರು ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ವಿವಾದ ಇದೆ. ಇದು ಒಂದು ವಿಚಾರ. ಇನ್ನೊಂದು, 1990ರ ದಶಕದಲ್ಲಿ ರಾಜೀವ್ ಗಾಂಧಿ ಒಂದಷ್ಟು ಪ್ರಯತ್ನ ಪಟ್ಟಿದ್ರು ಅಂತ ನಿಮಗೆ ಹೇಳಿದ್ವಲ್ಲ, ಅಲ್ಲಿ ಅವಾಗ ಇವರ ಆಳ್ವಿಕೆ ನಡೀತಾ ಇತ್ತು. ಡೆಂಗ್ ಶಾಪಿಂಗ್ ಅವರು ಸುಪ್ರೀಂ ಲೀಡರ್ ಥರ ಇದ್ರು ಚೀನಾದಲ್ಲಿ. ಅವಾಗ ಆಧುನಿಕ ಚೀನಾದ ನಿರ್ಮಾತೃ ಅಂತ ಕೂಡ ಅವ್ರನ್ನ ಕರೆಯಲಾಗುತ್ತೆ. ಡೆಂಗ್ ಶಾಪಿಂಗ್ ರಾಜೀವ್ ಗಾಂಧಿ ಅವಧಿಯಲ್ಲೂ ಕೂಡ ಓಕೆ, ನಮ್ಮ ನಡುವೆ ಬಾರ್ಡರ್ ರಿಸಾಲ್ವ್ ಆಗಲಿಲ್ಲ, ಸರಿ ಇಲ್ಲ, ಇವಾಗ ಮುಟ್ಟಕ್ಕೆ ಹೋಗೋದು ಬೇಡ, ಕೆದ್ಕಕ್ಕೆ ಹೋಗೋದು ಬೇಡ, ಹೆಂಗಿದೆಯೋ ಹಾಗೆ ಇರಲಿ, ನೀವು ಗೆದ್ದಿಲ್ಲ ನಾವು ಗೆದ್ದಿಲ್ಲ, ನೀವು ಸೋತಿಲ್ಲ ನಾವು ಸೋತಿಲ್ಲ, ಅದನ್ನು ಮುಟ್ಟಕ್ಕೆ ಹೋಗೋದು ಬೇಡ, ಹೆಂಗಿದೆಯೋ ಹಾಗೆ ಬಿಟ್ಬಿಡೋಣ, ನಾವೀಗ ಬಿಸ್ನೆಸ್ ಮಾಡೋಣ, ವ್ಯಾಪಾರ ಮಾಡೋಣ ಅಂಥೇಳಿ ವ್ಯಾಪಾರ ವಹಿವಾಟು ಶುರು ಮಾಡಿದ್ರು. ಅದರ ಪರಿಣಾಮವೇ ಇವತ್ತು China ಮತ್ತು ಭಾರತದ ನಡುವೆ ದೊಡ್ಡ ವ್ಯಾಪಾರ ನಡೀತಾ ಇದೆ. ಅದರಲ್ಲಿ ದೊಡ್ಡ ಪ್ರಮಾಣದಲ್ಲಿ China ನಮಗೆ ವಸ್ತುಗಳನ್ನು ಕಳಿಸ್ತಾ ಇದೆ. ಆವಾಗ ಒಂದು ಲೈನನ್ನು ಹೇಳಲಾಗಿತ್ತು ಡೆಂಗ್ ಶಾಪಿಂಗ್ ರಾಜೀವ್ ಗಾಂಧಿಯ ಆ ಒಂದು ಸಂಬಂಧ ವೃದ್ಧಿಯ ಪ್ರಯತ್ನದಲ್ಲಿ, ಏನು, let's leave it to the wiser generation ಅಂತ. ಅಂದರೆ ಈ ಗಡಿ ವಿವಾದ, ನಮ್ಮ ಎರಡು ರಾಷ್ಟ್ರಗಳ ನಡುವಿನ ಬಾರ್ಡರ್ ಇಶ್ಯೂಸ್ ಇದೆಯಲ್ಲ, ಮುಂದೆ ಯಾವತ್ತಾದರೂ ಬರುವಂಥ ಬುದ್ಧಿವಂತ ಜನ್ರೇಷನ್ ನಮ್ಮ ಕಡೆ ನಿಮ್ಮ ಕಡೆ ಅವ್ರಿಗೆ ಬಿಟ್ಬಿಡೋಣ, ನಾವು ಅದ್ರ ಸವಾಸಕ್ಕೆ ಹೋಗೋದು ಬೇಡ, ನಾವು ಬಿಸ್ನೆಸ್ ಮಾಡೋಣ ಅನ್ನೋ ರೀತಿಯಲ್ಲಿ ಒಂದು ಹೆಜ್ಜೆಯನ್ನು ಅವತ್ತು ಕೂಡ ಇಟ್ಟಿದ್ರು. ಅದಾದಮೇಲೆ ಬಿಸ್ನೆಸ್ ನಾವು ಮಾಡ್ತಾ ಇದ್ವಿ, ಮಧ್ಯೆ ಮಧ್ಯೆ ಈಗ ಹೇಳಿದ ಇಶ್ಯೂಸ್ ಎಲ್ಲವೂ ಕೂಡ ಆಗಿದ್ವು, ಮತ್ತೆ ನಾವು ಸಂಬಂಧ ಸುಧಾರಿಸೋಕೆ ಪ್ರಯತ್ನ ಪಡ್ತಾ ಇದ್ವಿ. ಈಗ ಇದುವರೆಗಿನ ಅತಿ ದೊಡ್ಡ ಬದಲಾವಣೆ ಎರಡು ರಾಷ್ಟ್ರಗಳ ಆ್ಯಟಿಟ್ಯೂಡ್ನಲ್ಲಿ ಕಾಣಿಸೋಕೆ ಶುರುವಾಗಿದೆ. ಹಾಗಾಗಿ ಈ ಟರ್ನಿಂಗ್ ಪಾಯಿಂಟ್ ಕಡೆ ಜಗತ್ತೇ ತಿರುಗಿ ನೋಡ್ತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.